Hello ಸ್ನೇಹಿತರೆ, good morning, welcome back to our channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ರ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ ಸ್ನೇಹಿತರೆ. ಇವಾಗ ಟೈಮ್ ಬಂದುಬಿಟ್ಟು ಆಲ್ರೆಡಿ ಸೆವೆನ್ ಓ ಕ್ಲಾಕ್ ಆಗ್ತಾ ಬಂತು. ಬೆಳಗ್ಗೆ ಬೇಗ ಎದ್ದು ಸ್ವಲ್ಪ ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡಿಬಿಟ್ಟು ಸೊ ಟಿಫನ್ ರೆಡಿ ಮಾಡಿಕೊಂಡು ಹೊಲಕ್ಕೆ ಬಂದಿದ್ದೀನಿ. ಒಂಬತ್ತು ವರ್ಷಗಳ ನಂತರ ಹೊಲಕ್ಕೆ ಕೆಲಸಕ್ಕೆ ಅಂತ ಬಂದಿರೋದು. ಕೆಲಸಕ್ಕೆ ಅಂತ ಏನು ಬಂದಿರಲಿಲ್ಲ, ಸುಮ್ಮನೆ ಹಾಗೆ ಬಂದು ಹೋಗಿ ಮಾಡ್ತಾಯಿದ್ದೆ. ಬಟ್ ಇವತ್ತು ಸ್ವಲ್ಪ ಕೆಲಸ ಇದೆ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ನೋಡೋಣ ಇವತ್ತಿನ ದಿನ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು. ತುಂಬ ಲಾಂಗ್ ಟೈಮ್ ಆಯ್ತಲ್ವ, ಸ್ವಲ್ಪ ಏನೋ ಒಂಥರ ಅನಿಸುತ್ತೆ, ನೋಡೋಣ. ಹೊಲಕ್ಕೆ ಏನಕ್ಕೆ ಬಂದಿದ್ದೀನಿ ಅಂದರೆ ಸ್ನೇಹಿತರೆ, ಸುಣ್ಣ ಹಚ್ಚಬೇಕು. ಸೊ ಅಡಿಕೆ ಗಿಡಗಳಿಗೆ ಸುಣ್ಣ ಹಚ್ಚೋದ್ರಿಂದ ಏನೆಲ್ಲ ಪ್ರಯೋಜನ ಅಂತ ಹೇಳ್ಬಿಟ್ಟು ನಾನು ನಿಮಗೆ ವಿಡಿಯೋದಲ್ಲಿ ಮುಂದೆ ಹೇಳ್ತೀನಿ. ಸ್ಕಿಪ್ ಮಾಡಿದೆ ವಿಡಿಯೋ ನೋಡಿ. ಹಾಗೆ ಅದ್ರ ಜೊತೆ ಇವತ್ತು ನನ್ನ ಮಗಳು ಕೂಡ ಜಗಳ ಮಾಡ್ಕೊಂಡು ಬಂದಿದ್ದಾಳೆ, ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು. ನಮಗೆ ಭಯ ಒಂಚೂರು, ಯಾಕೆ ಅಂತಂದರೆ ನಿನ್ನೆ ನಮ್ಮ ಮನೆಯವ್ರ ಜೊತೆ ಹಬ್ಬದ ದಿನ ಹೊಲ ಹೊಡಿಯೋಕೆ ಹೋಗಿ ನನ್ನ ಮಗ ಕಣ್ಣಿಗೆ ಏಟು ತಿಂದು ಬಂದ. ಇವತ್ತೇನಾದರೂ ಸುಣ್ಣ ಕಣ್ಣಿಗೆ ಬಿದ್ದರೆ ತುಂಬಾ ಕಷ್ಟ ಅಲ್ವಾ, ಹಾಗಾಗಿ ಬೇಡ ಅಂತ ಹೇಳಿದ್ರು ಕೂಡ ತುಂಬಾ ಹಠ ಮಾಡಿಕೊಂಡು ನನ್ನ ಮಗಳು ಬಂದಿದ್ದಾಳೆ. ಸೊ ಸ್ನೇಹಿತರೆ, ಇವಾಗ ನೋಡಿದ್ರಲ್ವಾ, ಎದುರುಗಡೆನೇ ಇಡೋ ಇರೋದು ಸ್ಮಶಾನ. ಸೊ ಅಲ್ಲಿಂದ ನಮ್ಮ ಮನೆಯವರು ಒಂದು ಚಿಪ್ ತೊಗೊಂಡು ಬಂದರು. ಏನಕ್ಕೆ ಚಿಪ್ಪು ಅಂತಂದರೆ ಸುಣ್ಣನ ಅಳತೆ ಹಾಕೋದಕ್ಕೆ ಎಷ್ಟು ಅಳತೆ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಸುಣ್ಣ ಒಂದು ಸರಿ ನಾವು ನೋಡಿಕೊಂಡ್ರೆ ಗೊತ್ತಾಗುತ್ತೆ ಎಷ್ಟು ಗಿಡಕ್ಕಾಗುತ್ತೆ ಏನು ಅಂತ ಹೇಳ್ಬಿಟ್ಟು. ಹಾಗಾಗಿ ಆ ಚಿಪ್ಪಲ್ಲಿ ಸುಣ್ಣನ ಅಳದ್ಬಿಟ್ಟು ಈ ಒಂದು ಬಕೆಟಿಗೆ ಹಾಕ್ಬಿಟ್ಟು ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಒಂದು ಕೋಲ್ ತೊಗೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ. ಅದರಲ್ಲಿ ಗಂಟು ಗಂಟು ಆಗಬಾರ್ದು, ಅದಕ್ಕೋಸ್ಕರ ಕೈ ಹಾಕೋದು ಬೇಡ, ಯಾಕೆಂದರೆ ಪೋಟ್ ಬಿದ್ದುಬಿಡುತ್ತೆ ಕೈ ಅನ್ನೋ ಒಂದು ಭಯ ಅಷ್ಟೇ. ನೆಕ್ಸ್ಟು ಇದಕ್ಕೆ ಒಂದು ಸ್ವಲ್ಪ ಬೆಲ್ಲನೂ ಕೂಡ ಆ್ಯಡ್ ಮಾಡ್ತಾ ಇದ್ದಾರೆ. ಯಾಕೆ ಅಂದರೆ ಅಡಿಕೆ ಗಿಡಕ್ಕೆ ನೀಟಾಗಿ ಸುಣ್ಣ ಏನಾಗಿದೆ ಚೆನ್ನಾಗಿ ಹತ್ಕೋಬೇಕು ಅನ್ನೋ ಒಂದು ಕಾರಣಕ್ಕೆ ಇದಕ್ಕೆ ಸ್ವಲ್ಪ ಮಟ್ಟಿಗೆ ಬೆಲ್ಲನ ಆ್ಯಡ್ ಮಾಡ್ತಾ ಇದ್ದೀವಿ. ಸೊ ನೋಡ್ತಾ ಇರೋದು ಇಷ್ಟೇ ಬೆಲ್ಲ ತೊಗೊಂಡು ಬಂದಿರೋದು. ಇಷ್ಟನ್ನು ಕೂಡ ನಾವು ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡ್ಕೊಳ್ತಾ ಹಾಕೋತೀವಿ. ಹಾಗೆ ನೀವು ಆ ಮಡಿಕೆನೂ ಕೂಡ ನೋಡ್ಬೋದು ಸ್ನೇಹಿತರೆ, ಅದು ಕೂಡ ಸ್ಮಶಾನದಿಂದನೇ ತೊಗೊಂಡು ಬಂದಿದ್ದು. ಈ ಹೊಲದಲ್ಲಿ ತುಂಬ ಜನ ತೀರ್ಕೊಂಡಿರೋರ ಆಶೀರ್ವಾದ ಇದ್ರೆ ಇದೆ ಅಂದರೆ ಸುಳ್ಳಾಗೋದಿಲ್ಲ. ಯಾಕೆ ಅಂದರೆ ಈ ಗಿಡ ಅಂದರೆ ಅಡಿಕೆ ಗಿಡಕ್ಕೆ ತುಂಬ ಬಿಸಿಲು ಬಿದ್ದರೆ ಅದಕ್ಕೇನಾದರೂ ಅಡ್ಡ ಕಟ್ತಾರೆ. ಅದಕ್ಕೆ ಸ್ಮಶಾನದಲ್ಲಿರ್ತಕ್ಕಂಥ ಸೀರೆಗಳಾಗಿರ್ಬೋದು, ಎಕ್ಸ್ಟ್ರಾ ಬಟ್ಟೆಗಳಾಗಿರ್ಬೋದು ತೊಗೊಂಡು ಬಂದು ಕಟ್ತಾಯಿದ್ರು ಅಡಿಕೆ ತೋಟ ಮಾಡಿದ ಮೇಲೆ. ಅದಾದ ನಂತರ ನೋಡಿ, ಇದು ಮಡಿಕೆ, ಮಡಿಕೆನೂ ಕೂಡ ಯೂಸ್ ಮಾಡ್ಕೋತಾ ಇದ್ದೀವಿ. ಇದು ಯಾರನ್ನೋ ಸುಡೋದಕ್ಕೆ ಅಂತ ತೊಗೊಂಡು ಬಂದಿರೋ ಮಡಿಕೆ ಇದು. ಸೊ ಹಾಗೇನೆ ಇತ್ತು. ಅದನ್ನು ನಾವು ತೊಗೊಂಡ್ಬಿಟ್ಟು ಅದರಲ್ಲೇ ನಾವು ಬೆಲ್ಲನ ಕರಗಿಸ್ಕೊಳ್ತಾ ಇದ್ದೀವಿ. ಬೆಲ್ಲನ ಡೈರೆಕ್ಟಾಗಿ ಹಾಕೋದಕ್ಕೆ ಬರೋದಿಲ್ಲ ನೋಡಿ, ಅದಕ್ಕೋಸ್ಕರ ಬೆಲ್ಲ ಕರಗಿಸ್ಕೊಳ್ತಾ ಇದ್ದೀವಿ. ನಮ್ಮ ಮನೆಯವರು ಬೆಲ್ಲ ಕರಗಿಸೋ ಅಷ್ಟರಲ್ಲಿ ನಾನು ಕಿತ್ಮೆ ಸ್ಟಾರ್ಟ್ ಮಾಡಿದೆ, ನೀವು ನೋಡಿದ್ರಿ. ಬಕೆಟ್ ಒಳಗಡೆ ನಾನು ಹಾರ್ಟ್ ಶೇಪ್ ಬರೆದ್ಬಿಟ್ಟು ನಂದು ಮತ್ತು ನಮ್ಮ ಮನೆಯವ್ರ ಹೆಸರನ್ನು ಬರೆದಿದ್ದೀನಿ. ನಮ್ಮ ಮನೆಯವ್ರು ಅದನ್ನೇ ಹೇಳ್ತಾಯಿದ್ರು, ಈ ಥರದ ಕಿತ್ಮೆಗಳನ್ನ ಮಾಡು ಅಂದರೆ ಮಾಡ್ತೀಯ, ಕೆಲಸಗಳು ಏನಿದೆ ನಿನಗೆ ಅಂತ ಹೇಳ್ಬಿಟ್ಟು ತಮಾಷೆ ಮಾಡ್ತಾಯಿದ್ರು. ನೆಕ್ಸ್ಟು ಅದಕ್ಕೆ ಸ್ವಲ್ಪ ಬೆಲ್ಲದ ನೀರನ್ನು ಹಾಕ್ಕೊಂಡು ನೆಕ್ಸ್ಟ್ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ನೀರು ತಿಕ್ನೆಸ್ ನೋಡಿಕೊಂಡು ನಾವು ನೀರು ಹಾಕ್ಕೊಂಡು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಮ್ಮ ಮನೆಯವ್ರು ನನ್ನ ಹಾರ್ಟೇ ಬ್ರೇಕ್ ಮಾಡಿಬಿಟ್ರು ಸ್ನೇಹಿತರೆ. ನೋಡಿ, ಎಷ್ಟು ಪ್ರೀತಿಯಿಂದ ಬರೆದಿದ್ದೆ ನಾನು, ಅದನ್ನು ಕೂಡ ಅಳಿಸ್ಬಿಟ್ರು. ಹಾಗೆ ಸ್ನೇಹಿತರೆ, ನಾನು ಸೆಲ್ಫಿ ಸ್ಟಿಕ್ನ ತೊಗೊಂಡು ಬಂದಿದ್ದೆ. ಸೊ ನೆಲ ಸಮ ಇಲ್ಲ ನೋಡಿ, ಅದಕ್ಕೋಸ್ಕರ ಅದು ಸೆಲ್ಫಿ ಸ್ಟಿಕ್ ನಿಲ್ತಾನೆ ಇಲ್ಲ. ನಾನೊಂದು ಚಿಕ್ಕ ಸೆಲ್ಫಿ ಸ್ಟಿಕ್ ತಂದಿದ್ದೆ ನಾನು ದಾವಣಗೆರೆಯಿಂದ. ಟ್ರೈಪೋಡ್ ಬಂದುಬಿಟ್ಟು ತುಂಬಾ ದೊಡ್ಡದಿರೋ ಕಾರಣ ಅದನ್ನು ತೊಗೊಂಡು ಬರಲಿಲ್ಲ. ಸೊ ಇದು ನೋಡಿದರೆ ನಿಲ್ತಾನೆ ಇಲ್ಲ. ನಮ್ಮ ಮನೆಯವರು ಇನ್ನೂ ಒಂದು ಸ್ವಲ್ಪ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದಾರೆ. ನಾನು ಕೈಗೆ ಒಂದು ಕವರ್ನ ಕಟ್ಕೊಳ್ತಾ ಇದ್ದೀನಿ. ನಮ್ಮ ಮನೆಯವ್ರು ಹೇಳಿದ್ದಿದ್ದು, ಯಾಕೆಂದರೆ ಹಿಂದಿನ ಒಂದು ವಿಡಿಯೋದಲ್ಲಿ ನಾನು ಶೇರ್ ಮಾಡಿದ್ದೆ, ನಮ್ಮ ಮನೆಯವರು ಸುಣ್ಣ ಹಚ್ಚೋಕೆ ಹೋದಾಗ ಅವ್ರಿಗೆ ಕೈಯೆಲ್ಲ ತುಂಬಾ ಪೋಟ್ ಬಿದ್ದೋಗಿತ್ತು. ಹಾಗಾಗಿ ನಮ್ಮ ಮನೆಯವರು ತುಂಬಾ ಹೇಳ್ತಾಯಿದ್ರು ನನಗೆ, ಬೇಡ ನೀನು ಕವರ್ ಹಾಕ್ಕೊಂಡೆ ಹಚ್ಚಿಬಿಡು ಅಂತ ಹೇಳಿ. ಹಾಗಾಗಿ ಒಂದು ಕವರ್ನ ಕಟ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಒಂಬತ್ತು ವರ್ಷದ ಹಿಂದೆ ಮನೆಗೆಲ್ಲ ಸುಣ್ಣ ಹಚ್ಚಿದ್ದೀವಿ. ಸೊ ನನಗೇನು ಅನಿಸುತ್ತೆ ಅಂದರೆ ಪೋಟ್ ಬೀಳಲ್ಲ ಕೈ, ಯಾಕೆಂದರೆ ಸುಣ್ಣ ಅದೆಲ್ಲ ಹಚ್ಚಿ ಅಭ್ಯಾಸ ಇದೆ ಅಂತ ಹೇಳ್ಬಿಟ್ಟು. ಆದರೂ ಕೂಡ ನಮ್ಮ ಮನೆಯವ್ರು ತುಂಬ ಬೈತಾಯಿದ್ರು, ಬೇಡ ನೀನು ಕವರ್ ಕಟ್ಕೊಂಡೆ ಹಚ್ಚು, ಆನಂತರ ನಿನಗೆ ಅಡುಗೆ ಮನೇಲಿ ಏನೂ ಕೆಲಸ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿ. ಹಾಗಾಗಿ ಕವರ್ ಕಟ್ಕೊಂಡೆ. ನನ್ನ ಮಗಳು ಕೂಡ ಸಿಕ್ಕಾಪಟ್ಟೆ ಜಗಳ ತೆಗ್ದಿದ್ಲು, ಕವರ್ ಹಿಡ್ಕೊಂಡು ನಿಂತ್ಕೊಂಡಿದ್ಲು. ನಾನು ಕವರ್ ಕಟ್ಕೊಂಡು ನಾನು ಸುಣ್ಣ ಹಚ್ತೀನಿ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರು ಕೊನೆಗೆ ಏನೇನೋ ಪೂಸಿ ಹೊಡೆದು ಅವಳನ್ನು ಮನೆಗೆ ಬಿಟ್ಟು ಬರೋಕೆ ಹೋದರು. ಅದು ಇನ್ನೊಂದು ಕಾರಣ ಇದೆ ಸ್ನೇಹಿತರೆ. ಸೊ ಇಲ್ಲಿ ಯಾರೋ ಡೆತ್ ಆಗಿದ್ದಾರೆ, ಆಲ್ರೆಡಿ ಸ್ಮಶಾನದಲ್ಲಿ ಬಂದು ತಗ್ಗು ಆ ಥರದ್ದೆಲ್ಲ ತೆಗೀತಾ ಇದ್ದಾರೆ. ಹಾಗೆ ಅದೊಂದು ಭಯ, ಹಾಗಾಗಿ ಮಗಳನ್ನ ಬಿಟ್ಟು ಬನ್ನಿ ಅಂತ ಹೇಳಿದೆ. ಹಾಗಾಗಿ ಅವಳನ್ನು ಕೂಡ ಬಿಟ್ಟು ಬರ್ಲಿಕ್ಕೆ ಹೋದರು. ನಾನು ಕವರ್ ಕಟ್ಕೊಂಡು ಸುಣ್ಣ ಹಚ್ತಾ ಇದ್ದೀನಿ ಸ್ನೇಹಿತರೆ. ಸೊ ಮಾರ್ನಿಂಗ್ ಅಲ್ವಾ, ಸೊ ಅಷ್ಟೊಂದು ಹೆವಿ ಅಂತ ಅನಿಸೋದಿಲ್ಲ. ಬಿಸಿಲಲ್ಲೇ ಕೆಲಸ ಮಾಡೋದಕ್ಕೆ ತುಂಬಾ ಹೆವಿ ಆಗುತ್ತೆ. ಅದಕ್ಕೋಸ್ಕರ ಬಿಸಿಲು ಬೀಳೋ ಅಷ್ಟರಲ್ಲಿ ಒಂದು ಮಧ್ಯದ ಟೈಮ್ ಅಂತ ಅಲ್ಲಿವರೆಗೂ ಹೋದ್ವಿ ಅಂದರೆ ಒಂದು ಇದು ಒಂದು ಆರುನೂರು ಗಿಡ ಇದೆ, ಒಂದು ಅರ್ಧ ಎಕರೆ ಅಷ್ಟೇ ಅಲ್ಲಿರೋದು. ಅರ್ಧ ಎಕರೆ ನಮ್ಮದಿದೆ, ಇನ್ನೊಂದು ಅರ್ಧ ಎಕರೆ ಬಂದ್ಬಿಟ್ಟು ನಮ್ಮ ದೊಡ್ಡ ಮಾವವ್ರದ್ದಿದೆ, ಅವರು ಕೂಡ ಅಡಿಕೆನೇ ಹಾಕಿದ್ದಾರೆ. ಸೊ ಒಂದು ಅರ್ಧದ ಭಾಗದಷ್ಟು ಹೋದ್ವಿ ಅಂತಂದರೆ ಈ ಕಡೆನೂ ನೆರಳು ಈ ಕಡೆನೂ ನೆರಳು ಬರೋ ಕಾರಣ ಅವಾಗ ಅಷ್ಟು ಹೆವಿ ಅನಿಸೋದಿಲ್ಲ ಅಂತೇಳ್ಬಿಟ್ಟು ಬೆಳಗ್ಗೆ ಬೇಗನೆ ಬಂದಿದ್ದು ಸ್ನೇಹಿತರೆ. ನಿನ್ನೆನೇ ನಾವು ಬರಬೇಕಿತ್ತು, ಬಟ್ ನಿನ್ನೆ ವರ್ಷದೊಡಕಿತ್ತಲ್ವ, ವರ್ಷದೊಡಕಿನ ದಿನ ಎಲ್ಲ ಅಡುಗೆನೂ ಅತ್ತೆಗೆ ಬಿಟ್ಟು ಬರೋದಕ್ಕೆ ನಂಗೆ ಇಷ್ಟ ಆಗಲಿಲ್ಲ. ನಮ್ಮ ಮನೆಯವ್ರು ಬೆಳಗ್ಗೆನೇ ಬಾ ಹೋಗೋಣ ಅಂತ ಹೇಳ್ಬಿಟ್ಟು ನಿನ್ನೆನೇ ಕರೆದ್ರು, ಇಲ್ಲ ನಾನು ಬರಲ್ಲ ಅಂತ ಹೇಳಿದೆ. ಇಲ್ಲ ಅತ್ತೆಗೇ ಎಲ್ಲ ಕೆಲಸ ಆಗ್ಬಿಡುತ್ತಾಯಿತು, ಮಕ್ಕಳನ್ನು ಸುಧಾರಿಸ್ಬೇಕು, ಅದು ಆಗೋದಿಲ್ಲ ಅಂತ ಹೇಳ್ಬಿಟ್ಟು ನಾನು ಬರಲ್ಲ ಅಂತ ಹೇಳಿದೆ. ಸೊ ಇವತ್ತು ಬೆಳಗ್ಗೆ ನನ್ನನ್ನು ಕರ್ಕೊಂಡು ಬಂದಿದ್ದಾರೆ. ನನಗೆ ಕವರ್ ಅಷ್ಟು ಸರಿಯಾಗಲಿಲ್ಲ ಸ್ನೇಹಿತರೆ, ಹಾಗಾಗಿ ನಾನು ಅದು ಕವರ್ ತೆಗೆದೋಗ್ಬಿಟ್ಟು ಕೈಯಿಂದನೇ ಹಚ್ಚೋದಕ್ಕೆ ಸ್ಟಾರ್ಟ್ ಮಾಡಿದೆ. ಅಷ್ಟರಲ್ಲೇ ಅತ್ತೆನೂ ಕೂಡ ಬಂದರು. ಅತ್ತೆ ಬಂದಾಗ ಆಲ್ರೆಡಿ ಒಂದು ನೂರು ನೂರೈವತ್ತು ಗಿಡಕ್ಕೆ ನಾನು ಆಲ್ರೆಡಿ ಸುಣ್ಣ ಹಚ್ಚಿದ್ದೆ. ಬೆಳಗ್ಗೆ ತಂಪಿತ್ತು, ಸಾಕ್ತು. ಅತ್ತೆ ಬಂದಾಗ ಅಲ್ಲ ಹನ್ನೊಂದುವರೆ ಹನ್ನೆರಡು ಗಂಟೆ ಆಗಿತ್ತು. ಇನ್ನೂ ಒಂದು ಸ್ವಲ್ಪ ಒಬ್ಬಟ್ಟಿಂದು ಹೂರಣ ಅದೆಲ್ಲ ಮಿಕ್ಕಿತ್ತು, ಅದ್ರದ್ದು ಒಬ್ಬಟ್ಟು ರೆಡಿ ಮಾಡಿಕೊಂಡು ಊಟಕ್ಕೆ ತೊಗೊಂಡು ಬಂದಿದ್ರು. ಒಬ್ಬಟ್ಟು ಸಾಂಬಾರಿತ್ತು, ರೈಸ್ ಮಾಡಿಕೊಂಡು ಊಟಕ್ಕೆ ತೊಗೊಂಡು ಬಂದು ಅತ್ತೆನೂ ಕೂಡ ಹಚ್ಚೋದಕ್ಕೆ ಸ್ಟಾರ್ಟ್ ಮಾಡಿದರು. ಸೊ ಇವಾಗ ಆಲ್ರೆಡಿ ಎರಡು ಗಂಟೆ ಆಗಿದೆ ಸ್ನೇಹಿತರೆ. ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ಹಾಗೇನೆ ಕೂತ್ಕೊಂಡಿದ್ವಿ. ಬೆಳಗ್ಗೆ ಬ್ರೇಕ್ಫಾಸ್ಟ್ ತಿಂದಿದ್ದು ಕೂಡ ಅಷ್ಟೇ ಹತ್ತು ಗಂಟೆ ಆಯಿತು. ಕೆಲಸ ಮಾಡ್ತಾಯಿದ್ರೆ ಹೊಟ್ಟೆ ಹಶ್ವೆನೇ ಆಗೋದಿಲ್ಲ. ಅದರಲ್ಲೂ ಬೆಳಗ್ಗೆ ಒಂದು ಸ್ವಲ್ಪ ಜಾಸ್ತಿ ಅನ್ನೋ ಥರನೇ ತಿಂದಿದ್ದೆ, ಯಾಕೆಂದರೆ ತೊಗೊಂಡು ಬಂದಿರೋದು ಬಿಸಿಲಿಗೆಲ್ಲ ಕೆಟ್ಟೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಚೆಲ್ಲೋದೇನು ಅಂತ ಹೇಳ್ಬಿಟ್ಟು ಅದನ್ನೇ ನಾನು ಸ್ವಲ್ಪ ಜಾಸ್ತಿ ಅನ್ನೋ ಥರ ತಿಂದಿದ್ದೆ.
ಹಾಗೆ ಕೂತ್ಕೊಂಡು ಮಾತಾಡ್ತಾ ಇದ್ವಿ, ಇನ್ನೇನು ಕೆಲ್ಸಕ್ಕೆ ಹೋಗೋದು ಅಂತ ಹೇಳ್ಬಿಟ್ಟು. ಅಷ್ಟರಲ್ಲಿ ನಮ್ಮ ಮನೆಯವ್ರ ಬೈಕ್ ನೋಡಿಬಿಟ್ಟು ಈ ಊರವ್ರು ಯಾರೋ ಅವರನ್ನು ಮಾತಾಡ್ಸೋದಕ್ಕೆ ಬಂದರು. ನನ್ನನ್ನು ಕೂಡ ಮಾತಾಡ್ಸಿದ್ರು. ಏನಮ್ಮ ನೀವಂತೂ ಕಾಣೋದೇ ಇಲ್ಲ, ಬರೀ ಯೂಟ್ಯೂಬಲ್ಲೇ ನೋಡೋದಾಗಿದೆ ನಿಮ್ಮನ್ನು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರು. ಅತ್ತೆನೂ ಇವ್ರ ಬಗ್ಗೆ ತುಂಬಾ ಹೇಳಿದರು ಸ್ನೇಹಿತರೆ. ಮಕ್ಕಳು ನಮ್ಮ ಮನೆಯವರು ಸಣ್ಣವರಿದ್ದಾಗ ಅವ್ರ ಅಮ್ಮನ ಹತ್ರನೇ ಬಿಟ್ಬಿಟ್ಟು ಜಮೀನಿಗೆ ಬರ್ತಾ ಇದ್ರಂತೆ. ಅವ್ರ ಅಮ್ಮನೇ ಮಕ್ಕಳನ್ನೆಲ್ಲ ತುಂಬ ಚೆನ್ನಾಗಿ ನೋಡ್ಕೊಳ್ತಾ ಇದ್ರಂತೆ. ಮತ್ತು ನಾವು ಊಟದೆಲ್ಲ ಮುಗಿಸಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನಮ್ಮ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡ್ವಿ ಸ್ನೇಹಿತರೆ. ಸೊ ಒಂದು ಮೂರುವರೆ ಆಗಿತ್ತು ಅಂತ ಅಂದ್ಕೊಳ್ತೀನಿ. ಆ ಮೂಮೆಂಟಿಗೆ ಆಲ್ರೆಡಿ ನಮ್ಮದು ಎಲ್ಲ ಕೆಲಸ ಮುಗೀತು. ಅತ್ತೆ ಬಂದುಬಿಟ್ಟು ಬಕೆಟ್ಗಳನ್ನೆಲ್ಲ ನೀಟಾಗಿ ವಾಶ್ ಮಾಡಿ ಇಡ್ತಾ ಇದ್ದಾರೆ. ಯಾಕೆ ಅಂದರೆ ಸ್ನೇಹಿತರೆ, ನನ್ನ ಕೈ ಪೋಟ್ ಬಿದ್ದೋಯ್ತು, ನೀರು ಬೇರೆ ಸಿಕ್ಕಾಪಟ್ಟೆ ಕಾದೋಗಿತ್ತು. ಬಿಂದಿಗೆಯಲ್ಲಿರ್ತಕ್ಕಂಥ ಅಂದರೆ ಕೊಡಪಾನದಲ್ಲಿರ್ತಕ್ಕಂಥ ನೀರೆಲ್ಲ ತುಂಬ ಕಾದೋಗಿತ್ತು. ಅದು ನನಗೆ ಬಕೆಟ್ ತೊಳೆಯೋಕ್ಕಾಗಲಿಲ್ಲ. ಕೈ ಇಟ್ಟ ತಕ್ಷಣ ತುಂಬ ಉರಿಯೋದಕ್ಕೆ ಸ್ಟಾರ್ಟ್ ಆಯಿತು. ಅದಕ್ಕೆ ಅತ್ತೆ ನಾನೇ ತೊಳಿತೀನಿ ಅಂತ ಹೇಳಿದರು. ಇನ್ನು ನಮ್ಮ ಮನೆಯವ್ರು ಬಂದುಬಿಟ್ಟು ಸುಣ್ಣ ಹಚ್ಚಲಿಲ್ಲ ಇವತ್ತು. ಯಾಕೆ ಅಂತಂದರೆ ಅವ್ರದ್ದು ಬೇರೆ ಕೆಲಸ ಇತ್ತು ಸ್ನೇಹಿತರೆ. ಅಂದರೆ ಪೈಪು ಎಲ್ಲ ಹಳೆ ಪೈಪ್ಗಳನ್ನ ತೆಗೆದು ಹೊಸ ಪೈಪ್ ಹಾಕಿದ್ವಿ, ಡ್ರಿಪ್ಪಿಂಗ್ ಪೈಪ್ಗಳೆಲ್ಲ ಹೊಸದು ಹಾಕಿದ್ವಿ. ಹಳೆ ಪೈಪು ಅಲ್ಲಿ ಇಲ್ಲಿ ಇಲ್ಲಿ ಕಡ್ದೋಗಿತ್ತು. ಸೊ ಹಾಗಾಗಿ ಹೊಸ ಪೈಪ್ಗಳನ್ನ ಹಾಕಿದ್ದೀವಿ. ಅವುಗಳಿಗೆ ಡ್ರಿಪ್ ಮಾಡಬೇಕಿತ್ತು. ಅದಕ್ಕೋಸ್ಕರ ನಮ್ಮ ಮನೆಯವರು ನಾನು ಡ್ರಿಪ್ ಮಾಡ್ತೀನಿ ಅಂತ ಹೇಳಿದರು. ಇಲ್ಲಿ ನೋಡ್ತಾ ಇರ್ಬೋದು, ಇದು ಡಬಲ್ ಹೋಲ್ ಇರ್ತಕ್ಕಂಥ ಪೈಪ್. ಅಂದರೆ ಸೊ ಸ್ವಲ್ಪ ದೂರಕ್ಕೇ ಅದು ಡ್ರಿಪ್ ಪೈಪನ್ನು ಕ್ಲೋಸ್ ಮಾಡಿ ಅದೇನೋ ವಾಲ್ ಹಾಕಿದಾರಂತೆ. ಸೊ ಆ ವಾಲ್ ಮುಖಾಂತರ ನೀರು ಬರುತ್ತೆ. ಅದಕ್ಕೋಸ್ಕರ ಅದನ್ನು ಕ್ಲೋಸ್ ಮಾಡಿ ಇಟ್ಟು ಇಲ್ಲಿ ಒಂದು ದಬಣ ತೊಗೊಂಡು ಒಂದು ಹೋಲ್ ಮಾಡಿ ಅದಕ್ಕೆ ಒಂದು ಚಿಕ್ಕ ಪೈಪ್ ಪೈಪ್ ಥರದ್ದು, ಪೈಪಲ್ಲ ಸ್ನೇಹಿತರೆ, ಅದೊಂಥರ ಡಿಫ್ರೆಂಟ್ ಆಗಿದೆ. ಅದನ್ನು ನಾನು ನಿಮಗೆ ತೋರಿಸ್ತೀನಿ. ಸೊ ಇಲ್ಲಿ ನೋಡಿ, ಈ ಹಗ್ಗಗಳೆಲ್ಲ ಸ್ಮಶಾನದ ಸ್ನೇಹಿತರೆ. ಇವತ್ತು ಒಬ್ಬರನ್ನ ತೀರ್ಕೊಂಡು ಹೋಗಿದ್ರು ಅಂದ್ವಲ್ವ, ಅವ್ರದ್ದು ಅಂತ್ಯ ಸಂಸ್ಕಾರ ಆದಮೇಲೆ ಅವ್ರದ್ದು ಒಂದು ಚಟ್ಟ ಏನಿರುತ್ತೆ ಅದಕ್ಕೆ ಕಟ್ಕೊಂಡು ಬಂದಿರತಕ್ಕಂಥ ಹಗ್ಗಗಳು ಇದೆಲ್ಲ. ಅಲ್ಲಿದೆ ಸೀರೆಗಳು ನೋಡ್ತಾ ಇರ್ಬೋದು, ಇದೆಲ್ಲ ಅಲ್ಲಿದೆ ಸೀರೆಗಳು. ಅದನ್ನೆಲ್ಲ ತೊಗೊಂಡು ಬಂದು ನಮ್ಮನೆಯವ್ರು ಆರಿಸ್ಕೊಂಡು ಬಂದಿದ್ದಾರೆ. ಈ ಥರ ಕಟ್ಟೋದಿಕ್ಕೆ ಬೇಕು ಅಂದರೆ ಪೈಪು ಅತ್ತ ಇತ್ತ ಹೋಗಬಾರ್ದು, ಯಾವುದಾದ್ರೂ ಹಸುಗಳಾಗಿರ್ಬೋದು. ಈಗ ನಾವಿಲ್ಲ ಅಂದಾಗ ಯಾರಾದರೂ ಹಸುಗಳನ್ನ ಬಿಟ್ಟೇ ಇರ್ತಾರೆ. ಹಾಗಂತ ನಮ್ಮನೆಯವ್ರು ಅದನ್ನು ಪದೇ ಪದೇ ಕ್ಲೀನ್ ಮಾಡ್ತಾನೆ ಇರ್ತಾರೆ. ನಮ್ಮ ದೊಡ್ಡ ಮಾವರ ತೋಟ ಅಂತೂ ನೋಡೋ ಹಾಗಿಲ್ಲ, ಅಷ್ಟೊಂದು ಹುಲ್ಲು ಬೆಳೆದೋಗಿದೆ ಅದರಲ್ಲಿ. ಬಟ್ ನಮ್ಮ ಹೊಲ ತುಂಬಾ ಕ್ಲೀನಾಗಿದೆ. ಯಾಕೆಂದರೆ ರೀಸೆಂಟಾಗಿ ನಮ್ಮ ಮನೆಯವರು ಹೊಲ ಎಲ್ಲ ಕ್ಲೀನ್ ಮಾಡಿಸಿದ್ರು. ದನಗಳ ಕಾಟ ಇರಬಾರ್ದು, ಹುಲ್ಲಿತ್ತು ಅಂದರೆ ಆಟೋಮೆಟಿಕ್ಕಾಗಿ ದನಗಳನ್ನ ಬಿಟ್ಬಿಡ್ತಾರೆ. ಅದಕ್ಕೋಸ್ಕರ ಇವಾಗ ಪೈಪು ಯಾವ ಕಡೆನೂ ಸರಿದಾಡಬಾರ್ದು ಅನ್ನೋ ಒಂದು ಕಾರಣಕ್ಕೆ ಇದನ್ನು ನಾವು ದಾಹಗನ ಕಟ್ಕೊಳ್ತಾ ಇದ್ದೀವಿ. ನಮ್ಮ ತೋಟದಲ್ಲಿ ಬಿಡಲಿಲ್ಲ ಅಂದರೂ ಕೂಡ ಪಕ್ಕದವ್ರ ತೋಟಕ್ಕೆ ಬಿಡಬೇಕಾದ್ರೆ ನಮ್ಮ ತೋಟದ ಮುಖಾಂತರನೇ ಹೋಗ್ಬೇಕಲ್ವ. ಸೊ ಆ ಮೂಮೆಂಟಲ್ಲಾದರೂ ದನಕರುಗಳು ತುಳಿಯುತ್ತೆ, ಇಲ್ಲಾಂದ್ರೆ ನಮ್ಮದು ಜಮೀನು ಹೊಡೆಯುವಾಗಾದರೂ ತುಳಿಯುತ್ತೆ ಅಂತ ಬಿಟ್ಟು ನಮ್ಮ ಮನೆಯವರು ಆ ಥರ ಒಂದು ಹುರಿ ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಕಟ್ಕೊಂಡಿದ್ದಾರೆ. ನೆಕ್ಸ್ಟು ಸ್ನೇಹಿತರೆ, ಅದನ್ನೆಲ್ಲ ತುಂಬಿ ಇಡ್ತಾರೆ ವಾಪಸ್ ಇನ್ನೊಂದು ಗಿಡಕ್ಕೆ ಹೋಗೋ ತನಕ ಬೇಕಲ್ವಾ ಅಂತ ಹೇಳ್ಬಿಟ್ಟು ಅದನ್ನು ವಾಪಸ್ ತುಂಬಿಟ್ರು. ಇಲ್ಲಿ ಕೈಯಲ್ಲಿ ಒಂದು ಹಗ್ಗದಲ್ಲಿ ದಬ್ಬಣ ಹಾಕ್ಕೊಂಡಿದ್ದಾರೆ. ಸೊ ಆ ದಬ್ಬಣದಿಂದ ನೀಟಾಗಿ ಹೋಲ್ ಮಾಡ್ಕೊಳ್ತಾರೆ ಸ್ನೇಹಿತರೆ. ಅದು ನಿಮಗೆ ಒಂಥರ ಡಿಫ್ರೆಂಟ್ ಆಗಿದೆ. ಅದನ್ನು ಅದ್ಮೇ ಅದ್ಮೇ ಅವ್ರದ್ದು ಎರಡು ಬೆರಳು ಪಾಪ ತುಂಬಾ ಗಾಯ ಆಗೋಗಿತ್ತು. ಅದರಲ್ಲೂ ಕೂಡ ಬಿಡ್ತಾ ಇಲ್ಲ. ಒಂದು ಬಟ್ಟೆನ ಕಟ್ಕೊಂಡು ಅವರು ಈ ಕೆಲಸನ ಮಾಡ್ತಾ ಇದ್ದಾರೆ. ನಮ್ಮ ಮನೆಯವ್ರಿಗೆ ಪಾಪ ನೈಟ್ ಎರಡು ದಿನ ಆಯ್ತು, ಎರಡು ದಿನ ಈ ಕೆಲಸ ಮಾಡಿದ್ದಾರೆ. ಊಟ ಮಾಡೋದಕ್ಕೂ ಆಗ್ತಿಲ್ಲ, ಬೆರಳು ಅಷ್ಟೊಂದು ನೋವಿದೆ, ಆದರೂ ಕೂಡ ಈ ಕೆಲಸ ಮಾಡ್ತಾ ಇದ್ದಾರೆ. ನೋಡಿ ಅದು ಈ ಥರ ಇದೆ. ಸೊ ಈ ಥರ ಇರೋದನ್ನು ಕೆಳಮುಖ ಮಾಡಿ, ಇದನ್ನು ಕೆಳಮುಖ ಮಾಡಿ ನೀಟಾಗಿ ಅದುಂಬೇಕು. ಎಷ್ಟು ಬಿಗಿ ಇರುತ್ತೆ ಅಂದರೆ ಅಷ್ಟೊಂದು ಬಿಗಿ ಇರುತ್ತೆ. ಸೊ ಅದರಿಂದ ಅವ್ರ ಬೆರಳೆಲ್ಲ ಗಾಯ ಆಗಿತ್ತು. ಇನ್ನು ನನ್ನ ಕೈ ನೋಡಿ ಸ್ನೇಹಿತರೆ, ಪೋಟ್ ಬಿದ್ದೋಗಿದೆ. ಸೊ ಒಂದೆರಡು ಮೂರು ಹತ್ರ ಪೋಟ್ ಬಿದ್ದೋಗಿತ್ತು. ತುಂಬಾ ಉರಿಯುತ್ತೆ, ಸೇದೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇನ್ನೊಂದು ನಾಲ್ಕೈದು ಗಿಡ ಅನ್ನೋ ರೀತಿ ಇದ್ದಾಗಂತೂ ನನಗೆ ಎದೆ ತಗೋ ಹೋಗ್ತಾಯಿತ್ತು. ತಿರ್ಗಾ ಮುರ್ಗಾ ಹಚ್ಚಿದ ಗಿಡಕ್ಕೇ ಬರ್ತಾಯಿದ್ದೆ. ನನಗೆ ಅಷ್ಟೊಂದು ಸೇದೋದಕ್ಕೆ ಸ್ಟಾರ್ಟ್ ಆಗಿತ್ತು. ಅದು ಲಾಸ್ಟ್ ಲಾಸ್ಟಿಗಂತೂ ತುಂಬಾ ಕಷ್ಟ ಆಯಿತು ಸ್ನೇಹಿತರೆ. ಸೊ ಫೈನಲಿ ನಮ್ಮದು ಅಡಿಕೆ ತೋಟ ಮುಂಚೆ ನಾನು ತೋರಿಸಿದೆ ಒನ್ ಟೈಮ್ ಹೇಗಿತ್ತು ಅಂತ ಹೇಳ್ಬಿಟ್ಟು. ಇವಾಗ ನೋಡಿ ಫುಲ್ ಎಲ್ಲ ಸುಣ್ಣ ಹಚ್ಚಿದ್ವಿ. ತುಂಬಾ ಖುಷಿ ಆಯಿತು ಇವತ್ತಿನ ದಿನ ನನಗೆ ಹೇಗಿತ್ತು ಅಂದರೆ ತುಂಬ ತುಂಬ ತುಂಬಾ ಖುಷಿ ಆಯಿತು. ಇನ್ನು ಅಡಿಕೆ ತೋಟಕ್ಕೆ ಸುಣ್ಣ ಯಾಕೆ ಹಚ್ತಾರೆ ಅಂತ ಅಂದರೆ, ಅಡಿಕೆ ತೋಟಕ್ಕೆ ಒಂದು ಸಾರಿ ಸುಣ್ಣ ಹಚ್ಚಿದರೆ ಅದಕ್ಕೆ ಒಂದು ಸಾರಿ ಗೊಬ್ಬರ ನೀಡಿದಷ್ಟು ಕಸು ಇರುತ್ತಂತೆ ಸ್ನೇಹಿತರೆ. ತುಂಬಾ ತಂಪಾಗುತ್ತೆ ಅಂತ ಹೇಳ್ಬಿಟ್ಟು ಅದಕ್ಕೆ ಸುಣ್ಣ ಎಲ್ಲ ಹಚ್ತಾರೆ. ಸೊ ಒಂದು ಒಳ್ಳೆ ಪೌಷ್ಟಿಕಾಂಶ ಅದಕ್ಕೆ ಸಿಗುತ್ತೆ ಅನ್ನೋ ಒಂದು ಕಾರಣಕ್ಕೆ ಸುಣ್ಣ ಹಚ್ತಾರೆ. ವರ್ಷದಲ್ಲಿ ಎರಡು ಸಾರಿ ಸುಣ್ಣ ಹಚ್ತೀವಿ. ದೀಪಾವಳಿ ಮೂಮೆಂಟಲ್ಲಿ ಒಂದು ಸಾರಿ ಹಚ್ಚಿದ್ರು ನಮ್ಮ ಮನೆಯವರು ಮತ್ತು ನನ್ನ ಮೈದ್ನ. ಇವಾಗ ನಮ್ದು ಕೆಲಸ ಎಲ್ಲ ಮುಗೀತು. ಬಟ್ ನಮ್ಮ ಮನೆಯವ್ರದ್ದು ಇನ್ನೂ ತುಂಬ ಕೆಲಸ ಇತ್ತು. ಬಟ್ ಸುಸ್ತಾಗ್ತಿದೆ ಅಂತ ಹೇಳ್ಬಿಟ್ಟು ಅವರು ಕೂಡ ಮನೆಗೆ ಬಂದರು ಸ್ನೇಹಿತರೆ.
ಆರಾಧ್ಯ ತಕೊಂತಾಳಲ್ಲ, ಈಗ ಹೆಚ್ಚಿನ ಸಾಕು. ಆರಾಧ್ಯ ಹಣಿ ನೋಡಿ ಸರಿ ಹೋಗಲ್ಲ ಅವನಿಗೆ. ಎಲ್ಲೇ ಖುಷಿ. ಅಯ್ಯೋ, ಸಿಂಬ ಪಂಬಳ ಸೀಟ್ ಪ್ಯಾಕೆಟ್ನಾಗ ಎದ್ದು ಕರ್ಮ.
ಸಿಂಬಳ ಪಂಬಳ ಎಲ್ಲ ಹಾಕ್ರವ ನಮ್ಮ ಬಕೆಟ್ನಾಗ. ಹೇ ಗಬ್ಗ.
ಸ್ನೇಹಿತರೆ, ಇವರು ನಮ್ಮ ಅಳಿ ದೇವರು. ಸೊ ಹಿಂದೆ ಒಂದು ವೀಡಿಯೋದಲ್ಲಿ ನಾನು ಶೇರ್ ಮಾಡಿದ್ದೆ, ನನಗೆ ಅಳಿಯ ಆಗಬೇಕು, ಅದಕ್ಕೋಸ್ಕರನೇ ನಮ್ಮ ಮಾವ ತಮಾಷೆ ಮಾಡ್ತಾಯಿದ್ರು ಅವನಿಗೆ. ಅವ್ರ ಅತ್ತೆ ಮುಖ ನೋಡು, ಅವ್ರ ಅತ್ತೆ ವಿಭೂತಿ ಹಚ್ಕೊಂಡಿದ್ದಾರೆ, ಅದೇ ಸಾಕು ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ತಮಾಷೆ ಮಾಡ್ತಾಯಿದ್ರು. ಅದಾದಮೇಲೆ ಬಂದ ತಕ್ಷಣ ಅಂತೂ ನಮ್ಮ ಮಾವ ನನಗೂ ಅತ್ತೆಗೂ ಸಿಕ್ಕಾಪಟ್ಟೆ ತಮಾಷೆ ಮಾಡಿದರು. ಯಾಕೆಂದರೆ ಫಸ್ಟಿಗೆ ನಾನು ಕವರೆಲ್ಲ ಕಟ್ಕೊಂಡಿದ್ನಲ್ವ, ಸೊ ಅದೆಲ್ಲ ನನ್ನ ಮೈಗೇನೆ ಸುಣ್ಣ ಸಿಡ್ದೋಗಿತ್ತು ಅರ್ಧಕ್ಕರ್ಧ. ಹಾಗಾಗಿ ನಾನು ಕವರ್ ಕಿತ್ತೊಗಿಬೇಕಾಯ್ತು. ಮಾವ ಬಂದ ತಕ್ಷಣ ಅವ್ರ ಅತ್ತೆ ಸೊಸೆಗೆ ಅಡಿಕೆ ಗಿಡಕ್ಕೆ ಸುಣ್ಣ ಹಚ್ಚಿದ್ರು, ತಮಗೆ ಬೆಳ್ಳಗಾಗೋದಕ್ಕೆ ಸುಣ್ಣ ಹಚ್ಕೊಂಡ್ರು ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ತುಂಬಾ ತಮಾಷೆ ಮಾಡ್ತಾಯಿದ್ರು. ಸೊ ಇವಾಗ ಈವ್ನಿಂಗ್ ಆಗಿದೆ. ಸೊ ಇವಾಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಬಂದ ತಕ್ಷಣ ಅಂತೂ ನನಗೆ ಸಿಕ್ಕಾಪಟ್ಟೆ ಟಯರ್ಡ್ ಆಯಿತು. ಫಸ್ಟ್ ಒಂಬತ್ತು ವರ್ಷದ ನಂತರ ನಾನು ಜಮೀನಿಗೆ ಹೋಗಿದ್ದಲ್ವ, ಸೊ ತುಂಬಾ ಸುಸ್ತಾಗ್ತಾಯಿತ್ತು. ಬಂದ ತಕ್ಷಣ ಸ್ವಲ್ಪ ಹೊತ್ತು ಮಲ್ಕೊಂಡೆ. ಇವಾಗ ಎದ್ಬಿಟ್ಟು ಎಲ್ಲ ಕಸ ಗುಡಿಸಿ ಪಾತ್ರೆ ತೊಳಿತಾ ಇದೆ. ಹಾಗಾಗಿ ನಮ್ಮ ಮಳಿ ದೇವ್ರದ್ದು ಒಂದು ಚಿಕ್ಕ ವಿಡಿಯೋ ಮಾಡ್ಕೊಂಡೆ ಸ್ನೇಹಿತರೆ. ಸೊ ಅದೇನೋ ಮಕ್ಕಳದ್ದು ಒಂಥರ ಬ್ಯೂಟಿಫುಲ್ ಅಂತಲೇ ಹೇಳ್ಬೋದು ಲೈಫು.
ಅದಾಗಿ ಸ್ನೇಹಿತರೆ ಒಂದು ಸಿಕ್ಸ್ ಓ ಕ್ಲಾಕ್ ಆಗಿತ್ತು ಅಂದ್ಕೊಳ್ಳೋಣ. ವರ್ಷದ ಮೊದಲ ಮಳೆ ಸ್ನೇಹಿತರೆ. ಸೊ ಎಷ್ಟು ಖುಷಿ ಆಗ್ತಿದೆ ಅಂದರೆ ನನ್ನ ಮಕ್ಕಳು ಹೊರಗಡೆ ನನ್ನ ಕಣ್ ತಪ್ಪಿಸಿ ಆಟ ಆಡೋಕ್ಕೆ ಹೋಗೋದಕ್ಕೆ ನೋಡ್ತಾ ಇದ್ದಾರೆ. ಬಟ್ ನಾನು ಬಿಡ್ತಾ ಇಲ್ಲ, ಇಲ್ಲೇ ನಿಂತ್ಕೊಂಡಿದ್ದೀನಿ. ಯಾಕೆಂದರೆ ನಾನು ಯಾಕೆ ಬಿಡ್ತಾ ಇಲ್ಲ ಅಂದರೆ ನಾನು ಬಿಟ್ಟರೆ ನಮ್ಮ ಮಾವನ ಹತ್ರ ಬೈಸ್ಕೋಬೇಕು. ಹಿಂದೊಂದು ಸರಿ ನಾನು ವೀಡಿಯೋ ಮಾಡಿದ್ದೆ, ನನ್ನ ಮಕ್ಕಳನ್ನ ಆಟ ಆಡೋದಕ್ಕೆ ಬಿಟ್ಟು ನಮ್ಮ ಮಾವನ ಹತ್ರ ಸರಿಯಾಗಿ ಬೈಸ್ಕೊಂಡಿದ್ದೆ. ಸೊ ಹಾಗಾಗಿ ಮಕ್ಕಳನ್ನ ನಾನು ಆಟ ಆಡೋದಕ್ಕೆ ಬಿಡ್ತಾ ಇಲ್ಲ, ನಾನು ಬೈಸ್ಕೋಬೇಕಾಗತ್ತೆ ಅಂತೇಳ್ಬಿಟ್ಟು. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ನನ್ನ ಒಂದು ಹಂಬಲ್ ರಿಕ್ವೆಸ್ಟ್, ಪ್ಲೀಸ್ ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ ನಮಗೆ ತುಂಬಾ ಸಪೋರ್ಟಿವ್ ಆಗಿರುತ್ತೆ. Thank you for the watching.